ನಮಸ್ಕಾರ, Karnaataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತಿನ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಟೀಂ ಇಂಡಿಯಾಗೆ ಇದೀಗ ಹೊಸ ಸ್ಪಾನ್ಸರ್ ಸಿಕ್ಕಿದ್ದಾರೆ. ಎಸ್, ಏಷ್ಯಾ ಕಪ್ ನಡೀತಾ ಇದೆ. ಏಷ್ಯಾ ಕಪ್ ಅಲ್ಲಿ TEam India ಭರ್ಜರಿ ಪ್ರದರ್ಶನ ತೋರ್ತಾ ಇದೆ. ಪಾಕಿಸ್ತಾನ ವಿರುದ್ಧ ಮೊನ್ನೆ ಗೆದ್ದು ದಾಖಲೆ ಬರೆದಿದೆ. ಜೊತೆಗೆ ಒಂದಿಷ್ಟು ಚರ್ಚೆಗಳಿಗೂ ಸಹ ಗ್ರಾಸವಾಗಿದೆ. ಹೀಗಿರ್ಬೇಕಾದ್ರೆ ಈಗ ಟೀಂ ಇಂಡಿಯಾದ ಒಂದು ಹೊಸ ಸುದ್ದಿ ಏನು ಅಂತ ಹೇಳಿದ್ರೆ, ಸ್ಪಾನ್ಸರ್ ಸಿಕ್ಕಿದ್ದಾರೆ. ಸದ್ಯ ಏಷ್ಯಾ ಕಪ್ ನಲ್ಲಿ ಯಾವುದೇ ಸ್ಪಾನ್ಸರ್ ಇಲ್ಲದೆ, ಜೆರ್ಸಿ ಮೇಲೆ ಯಾವುದೇ ಒಂದು ಸ್ಪಾನ್ಸರ್ಶಿಪ್ ಇಲ್ಲದೆ ಟೂರ್ನಮೆಂಟ್ ಅನ್ನ ಆಡ್ತಾ ಇದೆ. ಅದು ಇಪ್ಪತ್ತ ಮೂರು ವರ್ಷಗಳ ನಂತರ TEam India ಯಾವುದೇ ಸ್ಪಾನ್ಸರ್ ಲೋಗೋಗಳು ಇಲ್ಲದೆ ಆಡ್ತಿರುವಂತಹ ಮೊದಲ ಟೂರ್ನಿ ಅಂತ ಹೇಳ್ಬೋದು. ಹೀಗಿರ್ಬೇಕಾದ್ರೆ ಏನು ಕೇಂದ್ರ ಸರ್ಕಾರ ಒಂದು ನಿಯಮ ತಂತು, ಆನ್ಲೈನ್ ಗೇಮಿಂಗ್ ವಿಚಾರದಲ್ಲಿ ಒಂದು ನಿಷೇಧವನ್ನು ತಂತು. ಆ ಕಾರಣದಿಂದಾಗಿ ಡ್ರೀಮ್ ಇಲೆವೆನ್ ಟೀಮ್ ಇಂಡಿಯಾದ ಸ್ಪಾನ್ಸರ್ಶಿಪ್ ಇಂದ ಹೊರ ಹೋಗ್ಬೇಕಾಗಿತ್ತು. ಆ ಕಾರಣಕ್ಕೆ ಆ ಜಾಗ ಖಾಲಿ ಇತ್ತು. ಇನ್ನು ಬಿ ಸಿ ಸಿ I ಕೂಡ ಬಿಡ್ ಕರೆದಿತ್ತು, ಯಾರಾದರೂ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ ಮಾಡೋರಿದ್ರೆ ಬಿಡ್ ಅಲ್ಲಿ ಭಾಗವಹಿಸಬಹುದು ಅಂತ ಹೇಳ್ಬಿಟ್ಟು. ಇದೀಗ ಬಿಡ್ನಲ್ಲಿ ಗೆದ್ದಿರುವಂತಹದ್ದು Apollo tyres. S, Apollo tyres ಇದೀಗ ಎರಡು ವರ್ಷಗಳ ಕಾಲ ಟೀಮ್ ಇಂಡಿಯಾದ ಸ್ಪಾನ್ಸರ್ ಆಗಿ TEam India ಲೋಗೋದಲ್ಲಿ ಕಾಣಿಸಿಕೊಳ್ಳುತ್ತೆ ಅಪೋಲೋ ಟೈರ್ಸ್. ಅಪೋಲೋ ಟೈರ್ಸ್ ಭಾರತದಲ್ಲಿ ಒಂದು ದೊಡ್ಡ ಹೆಸರು ಮಾಡಿದ ಮಾಡಿರುವಂತಹ ಒಂದು ಕಂಪನಿ. ಸದ್ಯ ವೆಹಿಕಲ್ಗಳಿಗೆ ಅಪೋಲೋ ಟೈರ್ಸ್ ಒಂದು ರೀತಿಯಲ್ಲಿ ಬ್ರ್ಯಾಂಡ್ ಮತ್ತೆ ಫೇವರೇಟ್ ಅಂತಾನೆ ಹೇಳ್ಬೋದು. ನಂಬರ್ ಒನ್ ಟೈರ್ಸ್ ಆಗ್ಬಿಟ್ಟು ಅಪೋಲೋ ಟೈರ್ಸ್ ಸದ್ಯ ಭಾರತದಲ್ಲಿ ಹೆಸರು ಮಾಡಿದೆ. ಈಗ ಆ ಟೈರ್ಸ್ ಇದೀಗ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ಶಿಪ್ ಅಲ್ಲಿ ಬಿಡ್ ಅನ್ನ ಪಡೆದು ಎರಡೂವರೆ ವರ್ಷಗಳ ಕಾಲ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ಶಿಪ್ ಆಗಿ ಕಾಣಿಸ್ಕೊಳ್ತಾರೆ. ಇದಕ್ಕೆ ಬಿಡ್ ಇದಕ್ಕೆ ಒಂದು ಪೈಪೋಟಿ ನೀಡಿದ್ದು ಯಾವುದು ಅಂತ ಹೇಳಿದ್ರೆ ಆಸ್ಟ್ರೇಲಿಯಾದ ಒಂದು ಕಂಪನಿ, ಅದು ಕ್ಯಾನ್ವಾ. ಎಲ್ಲರಿಗೂ ಗೊತ್ತೇ ಇದೆ, ಈಗಿನ ಜನರೇಷನ್ಗೆ ಕ್ಯಾನ್ವಾ ಬಗ್ಗೆ ಹೇಳಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಅದೊಂದು ಗ್ರಾಫಿಕ್ಸ್ ಡಿಸೈನ್ ಸಾಫ್ಟ್ವೇರು. ಮೊಬೈಲ್ಗಳಲ್ಲಿ ವಿಡಿಯೋ ಮಾಡೋದಕ್ಕೆ ಮತ್ತೆ ಒಂದಿಷ್ಟು ಬೇರೆ ಬೇರೆ ಗ್ರಾಫಿಕ್ಸ್ ಫೋಟೋಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಉಪಯೋಗಿಸುವಂತಹ ಒಂದು ಕ್ಯಾನ್ವಾ ಅನ್ನೋ ಒಂದು ಸಾಫ್ಟ್ವೇರು. ಆ ಸಾಫ್ಟ್ವೇರ್ ಕಂಪನಿ ಏನು ಅಪೋಲೋ ಟೈರ್ಸ್ ಜೊತೆ ಬಿಡ್ ಮಾಡಿತ್ತು. ಈ ಬಿಡ್ನಲ್ಲಿ ಅಪೋಲೋ ಟೈರ್ಸ್ ಐನೂರ ಎಪ್ಪತ್ತ ಒಂಬತ್ತು ಕೋಟಿ ಬಿಡ್ ಮಾಡುವ ಮೂಲಕ ಟೀಮ್ ಇಂಡಿಯಾದ ಸ್ಪಾನ್ಸರ್ಶಿಪ್ ಅನ್ನ, ಟೀಮ್ ಇಂಡಿಯಾಗೆ ಸ್ಪಾನ್ಸರ್ ನೀಡುವಂತಹ ಒಂದು ಬಿಡ್ನಲ್ಲಿ ಜಯವನ್ನ ಸಾಧಿಸಿದೆ. ಕ್ಯಾನ್ವಾದವರು ಐನೂರ ನಲವತ್ತ ನಾಲ್ಕು ಕೋಟಿ ತನಕ ಬಿಡ್ಡನ್ನ ಮಾಡಿದ್ರು. ಆದರೆ ಕೊನೆಯಲ್ಲಿ ಐನೂರ ಎಪ್ಪತ್ತ ಒಂಬತ್ತು ಕೋಟಿ ಬಿಡ್ ಮಾಡಿದಂತಹ ಅಪೋಲೋ ಟೈರ್ಸ್ಗೆ TEam India ಸ್ಪಾನ್ಸರ್ಶಿಪ್ ಮಾಡುವಂತಹ ಅವಕಾಶ ಸಿಕ್ಕಿದೆ. ಸದ್ಯ ಈಗ ಟೀಮ್ ಇಂಡಿಯಾಗೆ ಅಪೋಲೋ ಟೈರ್ಸ್ ಇದೆ. ಇದು ಒಂದು ಕಡೆ ಆದ್ರೆ, ಹೊಸ ಸ್ಪಾನ್ಸರ್ ಬಂದಿರೋ ಖುಷಿ ಒಂದು ಕಡೆ ಆದ್ರೆ, ಎರಡೂವರೆ ವರ್ಷಗಳ ಕಾಲ ಅಪೋಲೋ ಟೈರ್ಸ್ ಅವರು ಟೀಮ್ ಇಂಡಿಯಾಗೆ ಸ್ಪಾನ್ಸರ್ಶಿಪ್ ಆಗಿರ್ತಾರೆ. ಹೀಗಿರ್ಬೇಕಾದ್ರೆ ಈಗ ಇದು ಇನ್ನೊಂದು ಹೊಸ ಚರ್ಚೆ ಶುರುವಾಗ್ತಾ ಇದೆ. ಆ ಚರ್ಚೆ ಏನು ಅಂತ ಹೇಳಿದ್ರೆ, ಅಪೋಲೋ ಟೈರ್ಸ್ ಗತಿ ಏನಪ್ಪಾ ಅಂತ ಹೇಳ್ಬಿಟ್ಟು. ಎಸ್, ಯಾಕಂತ ಹೇಳಿದ್ರೆ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ ಮಾಡಿದಂತಹ ಎಲ್ಲಾ ಕಂಪನಿಗಳು ಎಲ್ಲೋ ಒಂದು ಕಡೆ ಸಮಸ್ಯೆಗೆ ಸಿಗಾಕೋತಾರೆ ಅನ್ನೋ ಒಂದು ಮಾತು ಇದೆ. ಅದು ಎಷ್ಟರ ಮಟ್ಟಿಗೆ ನೀವು ಅದನ್ನು ಒಪ್ಕೋತೀರೋ ಏನೋ ಗೊತ್ತಿಲ್ಲ, ಆದ್ರೆ ಕಣ್ಣ ಮುಂದೆ ಇರುವಂತಹ ಒಂದು ಸಾಕ್ಷಿ ಸದ್ಯ ನೀವು ಸಹಾರ ನೋಡಿರ್ಬೋದು, ಅದು ಸಹ ಸ್ಪಾನ್ಸರ್ಶಿಪ್ ಮಾಡಿತ್ತು ಟೀಮಿಗೆ, ಅದು ಸಹ ಎಲ್ಲೋ ಒಂದು ಕಡೆ ಅವರ ಓನರ್ ಜೈಲಿಗೆ ಸೇರುವಂಥದ್ದಿರ್ಬೋದು. ಇನ್ನು ವಿಲ್ಸ್ ಅಂತ ಹೇಳ್ಬಿಟ್ಟು ಒಂದು ಸಿಗರೇಟ್ ಕಂಪನಿ ಇತ್ತು, ಅದು ಕೂಡ ಸ್ಪಾನ್ಸರ್ ಮಾಡಿತ್ತು. ಆದರೆ ಈಗ ಆ ವಿಲ್ಸ್ ಅನ್ನೋ ಹೆಸರು ಕೂಡ ಕೇಳೋದಕ್ಕೆ ಎಲ್ಲೂ ಸಾಧ್ಯ ಇಲ್ಲ. ಇನ್ನು ಸ್ಟಾರ್ ಗ್ರೂಪ್ ಸ್ಟಾರ್ ಗ್ರೂಪ್ ಸಹ ಟೀಮ್ ಇಂಡಿಯಾಗೆ ಸ್ಪಾನ್ಸರ್ ಮಾಡಿತ್ತು. ಆದರೆ ಅದು ಕೂಡ ಲಾಸ್ ಆಗ್ಬಿಟ್ಟು ಒಂದಿಷ್ಟು ಶೇರ್ಗಳನ್ನ ಬೇರೆ ಬೇರೆಯವರಿಗೆ ಮಾರುವಂತಹ ಪ್ರಯತ್ನವನ್ನ ಮಾಡ್ತು. ಇನ್ನು ಬೈಜೂಸ್ ಬೈಜೂಸ್ ಕತೆ ಹೇಳಲೇಬೇಕಾಗಿಲ್ಲ. ಬೈಜೂಸ್ ಯಾವ ರೀತಿಯಲ್ಲಿ ಅಧಪತನ ಹೊಂತು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಈಗ ಡ್ರೀಮ್ ಇಲೆವೆನ್ ಡ್ರೀಮ್ ಇಲೆವೆನ್ ಕತೆ ಎಲ್ಲರಿಗೂ ಗೊತ್ತೇ ಇದೆ, ಏನಾಗಿದೆ ಏನು ಅಂತ ಹೇಳ್ಬಿಟ್ಟು. ಇದೀಗ ಅಪೋಲೋ ಟೈರ್ಸ್ ಬಂದಿದೆ. ಆ, ನಾವು ಈ ಟೈಮಲ್ಲಿ ಅಪೋಲೋ ಟೈರ್ಸ್ ಏನು ಟೀಮ್ ಇಂಡಿಯಾಗೆ ಸ್ಪಾನ್ಸರ್ಶಿಪ್ ಆಗಿ ಬಂದಿದ್ದಾರೆ, ಈ ಟೈಮಲ್ಲಿ ನಾವು ಯಾವುದೇ ಒಂದು ರೀತಿಯ ಕೆಟ್ಟ ವಿಚಾರಗಳನ್ನ ಮಾತಾಡೋದು ಬೇಡ, ಅವ್ರಿಗೊಂದು ಶುಭ ಹಾರೈಸೋಣ. ಸದ್ಯಕ್ಕೆ ಈ ರೀತಿಯ ಒಂದು ಚರ್ಚೆಗಳು ನಡೀತಾ ಇದೆ, ಅಪೋಲೋ ಟೈರ್ಸ್ ಕಥೆನು ಏನಪ್ಪಾ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಟೀಮ್ ಇಂಡಿಯಾಗೆ ಹೊಸ ಸ್ಪಾನ್ಸರ್ ಆಗಿ ಅಪೋಲೋ ಟೈರ್ಸ್ ಅವರು ಬಂದಿದ್ದಾರೆ. ಅವರಿಗೆ ನಾವು ಕೂಡ ವಿಶ್ ಮಾಡೋಣ. ಸ್ಪಾನ್ಸರ್ಶಿಪ್ ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ, ಅವರು ಸಹ ಒಂದಿಷ್ಟು ಲಾಭಗಳನ್ನು ಗಳಿಸ್ಲಿ ಅಂತ ನಾವು ನೀವು ಹಾರೈಸೋಣ. ಸದ್ಯಕ್ಕೆ ಇದು ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka dot in.